ಸೊ ಒಂದು ಹೊಸ ಫಂಡನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ, ಡೀಪ್ ಟೆಕ್ ಎಲಿವೇಟ್ ಅಂತ. ಎಲಿವೇಟ್ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ, ಮಾಹಿತಿ ಇದೆ. It is India's most successful startup program. ಇಲ್ಲಿವರೆಗೂ ಸಾವಿರದ ಎಂಬತ್ತೇಳು ಸ್- ನವೋದ್ಯಮಗಳನ್ನು ಕರ್ನಾಟಕ ಸರ್ಕಾರ ಗ್ರ್ಯಾಂಟ್ ಕೊಟ್ಟಿದೆ. ವಿಶ್ವದಲ್ಲಿ ಯಾವ ಸರ್ಕಾರನೂ ಕೂಡ ನವೋದ್ಯಮಗಳಿಗೆ ಇಷ್ಟು ಪ್ರೋತ್ಸಾಹ ನೀಡಿಲ್ಲ. ಅದೇ ನಿಟ್ಟಿನಲ್ಲಿ ಬರೇ ಡೀಪ್ ಟೆಕ್ ಬಗ್ಗೆ ಫೋಕಸ್ ಮಾಡಲಿಕ್ಕೆ Deep Tech Elevate of hundred and fifty ಕ್ರೋರ್ಸನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರದೆಲ್ಲರದು, ತಮ್ಮದೆಲ್ಲರದು ಯಾವಾಗಲೂ ಆರೋಪ ಏನು, ಹೆಚ್ಚು ಬೆಂಗಳೂರು ಬೆಂಗಳೂರೇ ಅಂತೀರಾ ಅಂತ. ಅದಕ್ಕೆ we have another fund, Elevate for Beyond Bengaluru, eighty crores, ಎಂಬತ್ತು ಕೋಟಿಯನ್ನು ನಾವು ಖರ್ಚು ಮಾಡಿ ಬೆಂಗಳೂರಲ್ಲಿ, ಬೆಂಗಳೂರು ಹೊರತುಪಡಿಸಿ ಮಂಗಳೂರು ಇರ್ಬೋದು, ಮಣಿಪಾಲ್ ಇರ್ಬೋದು, ಬೆಳಗಾವಿ, ಹುಬ್ಳಿ, ಕಲಬುರ್ಗಿ, ಬೆ ಕೊಪ್ಪಳ ಎಲ್ಲಿದ್ರೂ ಕೂಡ ಅಂಥ ಸ್ಟಾರ್ಟಪ್ಸ್ಗಳಿಗೆ ಕೂಡ ಸಪ್ರೇಟ್ ಆದಂಥ ಒಂದು ಫಂಡು, ಏಯ್ಟಿ ಕ್ರೋರ್ಸ್ ಫಂಡನ್ನು ನಾವು ಮೀಸಲಿಡ್ತಾ ಇದ್ವಿ. ಸೊ ಒಟ್ಟಾರೆ ಡೀಪ್ ಟೆಕ್ ಎಲಿವೇಟಿಗೆ we are pledging two hundred and thirty crores, one fifty plus eighty, two thirty crores we are pledging. ಮತ್ತು ಇನ್ನೊಂದು ಫಂಡನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಬಿಯಾಂಡ್ ಬೆಂಗಳೂರಿಗೆ, ಕ್ಲಸ್ಟರ್ ಸೀಡ್ ಫಂಡ್ ಅಂತ. ಇದು ಎಪ್ಪತ್ತೈದು ಕೋಟಿ ಖರ್ಚು ಮಾಡ್ತಾ ಇದ್ದೀವಿ ಮೈಸೂರು, ಮಂಗಳೂರು, ಹುಬ್ಳಿ, ಬೆಳಗಾವಿ, ಧಾರವಾಡಿಗೆ. ಎಪ್ಪತ್ತೈದು ಕೋಟಿ, seventy five crores. This fund will be run by Kitwin, but Elevate grant ಇದರಲ್ಲಿ ನಾವು ಇಕ್ವಿಟಿ ತಗೋತಾ ಇದ್ದೀವಿ. ಕರ್ನಾಟಕ I T venture fund ಅಂತ ಮುಂಚೆಯಿಂದನೂ ನಡ್ಸ್ಕೊಂಡು ಬಂದಿದ್ದೀವಿ. ಇದರಿಂದ ನಾವು ಬಂದರೆ ನಾವು ಇವಾಗ ಬರೀ ಬಿಯಾಂಡ್ ಬೆಂಗಳೂರಿಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ, that also deep tech and A I only. So ಇದರಲ್ಲಿ ಇನ್ವೆಸ್ಟ್ಮೆಂಟ್ ಇಕ್ವಿಟಿ ಏನಿರುತ್ತೆ, ಮಿನಿಮಮ್ ಫಿಫ್ಟಿ ಲ್ಯಾಕ್ಸಿಂದ up to two two and half crores ತನಕ ಹೋಗ್ಬೋದು. ನಾವು ಟೂ ಕ್ರೋರ್ಸ್ ತನಕ ನಾವು ಹೋಗ್ತಾ ಇದ್ದೀವಿ. So this is a well managed, proven fund, Kitwin fund.